ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಮಾನಸಿಕ ಸ್ವಯಂ ಪರೀಕ್ಷೆಗಳು ದಿನಚರಿಯ ರೂಢಿಯಾಗಲಿ. ಮಾನಸಿಕ ಸ್ವಯಂ ಪರೀಕ್ಷೆಗಳು ದಿನಚರಿಯ ರೂಢಿಯಾಗಲಿ ಅಂದ್ರೆ ನಮ್ಮ ಡೈಲಿ ರೊಟೀನ್ ಅಲ್ಲಿ ನಮ್ಮ ಮೆಂಟಲ್ ಸ್ಟೇಟಸ್ನ ಗ್ರಾಫ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದನ್ನ ನಾನು two thousand nineteen two thousand twenty one ಅಲ್ಲಿ ಮಾಡಿಸಿದ್ದೆ ಆ ಬ್ಯಾಚಲ್ಲಿರೋರ್ಗೆ. ಓಕೆ, ಏನು ಅಂದ್ರೆ ಈಗ ನೀವೇನಾದ್ರೂ ಕಷ್ಟಕರ ಸಂದರ್ಭವನ್ನ ಎದುರಿಸ್ತಾ ಇದ್ದೀರಾ ಅನ್ಕೊಳ್ಳಿ, ಅಥವಾ ಕಷ್ಟಕರವಾದ ವ್ಯಕ್ತಿಗನ ವ್ಯಕ್ತಿನ ನೀವು ಫೇಸ್ ಮಾಡ್ತಿದ್ದೀರಾ ಅನ್ಕೊಳ್ಳಿ, ನಿಮ್ಮದೇ ಆದ ಮಾನಸಿಕ ಸ್ವಯಂ ಪರೀಕ್ಷೆ ಮಾಡ್ಕೊಳ್ಳಿ. ಯಾವುದೋ ಒಂದು ಕಷ್ಟದ ಸಂದರ್ಭದಲ್ಲಿ ಇದ್ದೀರಾ ಅಟ್ ಪ್ರೆಸೆಂಟ್ ಇವಾಗ, ಅಥವಾ ಯಾವುದೋ ವ್ಯಕ್ತಿಯನ್ನ ಕಠಿಣವಾದ ವ್ಯಕ್ತಿಯನ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ ಮಾನಸಿಕ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನಾನು ನನ್ನ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ಫ್ರೀಕ್ವೆನ್ಸಿ ಚೆಕ್ ಮಾಡ್ಕೊಳ್ಳಿ, ಆಯ್ತಾ? ನಿಮ್ಮದೇ ಹಿಂದಿನ ಅನುಭವಗಳಿಗೆ ಸ್ವಲ್ಪ ಕಣ್ಣಾಯಿಸಿ. ಹಿಂದೆನೂ ಕೂಡ ಇದೇ ತರ ಸಂದರ್ಭ ನನ್ನ ಲೈಫಲ್ಲಿ ಬಂದಿತ್ತಾ, ಇದೇ ತರ ಪ್ಯಾಟ್ರನ್ ಇರೋ ವ್ಯಕ್ತಿ ನನ್ನ ಲೈಫಲ್ಲಿ ಸಿಕ್ಕಿದ್ರಾ, ಅಥವಾ ಇದೇ ವ್ಯಕ್ತಿ ಅವಾಗ ಈ ತರ ಬಿಹೇವ್ ಮಾಡಿದ್ರಾ, ಎಷ್ಟು ವರ್ಷದ ಹಿಂದೆ ಬಿಹೇವ್ ಮಾಡಿದ್ರು, ಎಷ್ಟು ವರ್ಷದ ಹಿಂದೆ ನನಗೆ ಈ ತರ ಪ್ರಾಬ್ಲಮ್ ಬಂದಿತ್ತು ಅಂತ ಫಸ್ಟು ನೋಡ್ಕೊಳ್ಳಿ. ಅವುಗಳನ್ನ ನೀವು ಫಸ್ಟು ಅನಲೈಸ್ ಮಾಡ್ಕೊಳ್ಳಿ. ಅಲ್ಲಿ ಆಗಿದ್ದ ತಪ್ಪು ಯಾವುದು ಅದನ್ನು ನೀವೇ ಸರಿ ಮಾಡ್ಕೊಂಡಿದ್ದೀರಾ, ಅಲ್ಲಿ ಯಾವ್ದಾದ್ರು ಅಹ್ ಏನ್ ತಪ್ಪಾಗಿತ್ತು, ಅವತ್ತಿನ ಸಂದರ್ಭದಲ್ಲೂ ಏನ್ ತಪ್ಪಾಗಿತ್ತು, ಅಥವಾ ಅವತ್ತು ಯಾವ ಯಾವ ವ್ಯಕ್ತಿ ಜೊತೆ ನಾನು ಅಹ್ ಕಷ್ಟ ಆಗಿತ್ತು ಇರೋಕೆ, ಅದನ್ನ ನೀವೇ ಸರಿ ಮಾಡ್ಕೊಂಡ್ರಾ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ಇಲ್ಲ ನೀವ್ ಯಾರ್ದಾದ್ರೂ ಸಹಾಯದ ಮೂಲಕ ಸರಿ ಮಾಡ್ಕೊಂಡ್ರಾ ಅಂತ ಚೆಕ್ ಮಾಡ್ಕೊಳ್ಳಿ. ಈಗ ನೀವು ಎದುರಿಸ್ತಿರುವಂತಹ ಆಘಾತ, ಘರ್ಷಣೆ ಅಥವಾ ಕೆಲಸದಲ್ಲಿನ ಸಂಘರ್ಷಕ್ಕೂ ಹಿಂದಿನ ನಿಮ್ಮದೇ ಬದುಕಿನ ಘಟನೆಗೂ ಸಾಮ್ಯತೆ ಇದೆಯಾ? ಅಂದ್ರೆ ಇವತ್ತು ನಾನು ಫೇಸ್ ಮಾಡ್ತಿರೋ ಆಘಾತ, ಘಟನೆ, ಕೆಲಸದ ಜಾಗದಲ್ಲಿ ಏನೆಲ್ಲ ಇದೆ ಸಂದರ್ಭಗಳು, ಇದಕ್ಕೂ ಹಿಂದಿನ ನನ್ನ ಒಂದು ಫ್ರೀಕ್ವೆನ್ಸಿಗೂ ಸಂಬಂಧ ಇದೆಯಾ? ಅವಾಗ ನನ್ನ ಮನಸ್ಥಿತಿ ಹೇಗಿತ್ತು, ಆಗ ನಂಗೆ ಎಂತವ್ರು ಸಿಕ್ಕಿದ್ರು, ಎಂಥ ಸಂದರ್ಭನ ನಾನು ಫೇಸ್ ಮಾಡಿದೆ, ಈಗ ನನ್ನ ಮನಸ್ಥಿತಿ ಹೇಗಿದೆ, ನಂಗೆ ಈಗ ಎಂಥವ್ರು ಸಿಕ್ಕಿದ್ದಾರೆ, ಎಂಥ ಸಂದರ್ಭನ ನಾನು ಫೇಸ್ ಮಾಡ್ತಾ ಇದ್ದೀನಿ, ಇದನ್ನ ಮೊದಲು ಅಬ್ಸರ್ವ್ ಮಾಡಿ. ಆಮೇಲೆ ನೀವು ಆ ನಿಮ್ಮ ಮಾನಸಿಕ ಸ್ವಯಂ ಪರೀಕ್ಷೆಗಳನ್ನ ಮಾಡ್ಕೊಳ್ಳಿ, ನಿಮ್ಮ ಫ್ರೀಕ್ವೆನ್ಸಿನ ಚೆಕ್ ಮಾಡಿ, ನೀವು ಮಾಡಿದ ತಪ್ಪಿನ ಅರಿವನ್ನುಂಟು ಮಾಡಿ, ನೀವು ಏನ್ ತಪ್ಪು ಮಾಡಿದ್ದೀರಾ ಆ ಅರಿವನ್ನ ನೀವು ಹುಡುಕೊಳ್ಳಿ, ಯಾಕೆ ತಪ್ಪಾಯ್ತು ಅಂತ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಮಾನಸಿಕ ಸ್ವಯಂ ಪರೀಕ್ಷೆಯ ಮುಖ್ಯ ಅಂಶವನ್ನ ನೀವು ಫಸ್ಟು ಅರ್ಥ ಮಾಡ್ಕೊಳ್ಳಿ. ಯಾರೋ ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ ಅಂದ್ರೆ ನನ್ನನ್ನ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ನೋಡ್ಬೇಡಿ. ಅವ್ರು ಈ ಪ್ರಶ್ನೆ ಮಾಡ್ತಿದ್ದಾರೆ ಅಂದ್ರೆ ನಾನು ಯಾವುದೋ ಒಂದು ತಪ್ಪನ್ನ ಪದೇ ಪದೇ ಮಾಡ್ತಾ ಇದ್ದೀನಿ, ಒಂದ್ಸಲ ಮಾಡಿಲ್ಲ, ಆ ತಪ್ಪನ್ನ ರಿಪೀಟೆಡ್ಲಿ ಮಾಡಿದ್ದೀನಿ, ಅದಕ್ಕೆ ನನಗೆ ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆ ತಪ್ಪು ನಾನು ಮತ್ತೆ ಮಾಡಬಾರ್ದು, ಆಗ ಯಾರು ನನಗೆ ಈ ಪ್ರಶ್ನೆ ಮಾಡಲ್ಲ. ಅದನ್ನ ಫಸ್ಟ್ ನಾವು ಅರ್ಥ ಮಾಡ್ಕೊಬೇಕು. ನಿಮ್ಮ ಅನುಭವಗಳನ್ನು ನೀವು ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದಾಗ, ಯಾವಾಗ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ಗಳನ್ನ ಅನಲೈಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆಗ ನಿಮಗೆ ಈಗಿರೋ ಸಂಘರ್ಷದಿಂದ ಹೊರಗೆ ಬರೋಕ್ಕೂ ಕೂಡ ಸಾಧ್ಯತೆಗಳು ಕಾಣಿಸುತ್ತೆ. ಅತಿಯಾಗಿ ಆಲೋಚನೆ ಮಾಡೋದನ್ನ ಬಿಟ್ಟು ಯಾವ್ದನ್ನ ನಾನು ರೀಕ್ರಿಯೇಟ್ ಮಾಡಬಹುದು, ಹೊರಗಡೆ ಬರೋದಕ್ಕೆ ನಾನು ಅವಾಗ ಏನ್ ಮಾಡಿದೆ ಅಂತ ಅದನ್ನ ನೀವು ಯೋಚನೆ ಮಾಡಿ, ಅದನ್ನ ನೀವು ಚರ್ಚೆ ಮಾಡಿ. ಹೀಗಾಗೋಕೆ ಮುಖ್ಯ ಕಾರಣ ಏನು? ಈ ಪ್ರಕ್ರಿಯೆ ನಿಮ್ಮೊಳಗೆ ಒಂದು ಅಂತರ್ದೃಷ್ಟಿಯನ್ನ ಸಾಧ್ಯ ಮಾಡುತ್ತೆ. ಅಂದ್ರೆ ನಮಗೆ ಆ ಒಂಥರ ಬ್ರಾಡ್ ಮೈಂಡ್ನ ಜಾಸ್ತಿ ಮಾಡುತ್ತೆ, ಇನ್ನರ್ ಸ್ಟ್ರೆಂತ್ನ ಕೊಡುತ್ತೆ, ಅಂತರ್ದೃಷ್ಟಿಯನ್ನ ಅಂದ್ರೆ ನಮ್ಮ ಒಳಗಡೆ ಒಂದು ದೃಷ್ಟಿಯನ್ನ ನಮ್ ನಮ್ಮೇಲೆ ನಾವು ಫೋಕಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಬರುವಂತಹ ಸಮಸ್ಯೆಗಳನ್ನ ನಿಭಾಯಿಸುವಂತಹ ಶಕ್ತಿಯನ್ನ ಕೊಡುತ್ತೆ, ಅಥವಾ ಸಮಸ್ಯೆಗಳು ಬರ್ದೇ ಇರೋ ರೀತಿ ಬದುಕೋದನ್ನ ನಾವು ಕಲಿಬೋದಾಗತ್ತೆ. ಬದುಕಿಗೆ ಒಂದು ಸ್ಪಷ್ಟತೆ ಬದುಕು ದೊರೆಯುತ್ತೆ. ಸೊ ಇದಿಷ್ಟು ಕೂಡ ನಾವು ನಮ್ಮ ಮಾನಸಿಕ ಸ್ವಯಂ ಪರೀಕ್ಷೆಯನ್ನ ಮಾಡ್ಕೊಳ್ಳೋದ್ರಿಂದ ಆಗುವಂತಹ ಬೆನಿಫಿಟ್. ಸೊ ಮಾನಸಿಕ ಸ್ವಯಂ ಪರೀಕ್ಷೆ ಅಂದ್ರೆ ಚೆಕ್ your frequency ಅಂತ. ಎಕ್ಸಾಂಪಲ್, ನಾನೇನ್ ಮಾಡ್ಕೊಂಡಿದ್ದೆ ಅಂದ್ರೆ, ನನಗೆ ಯಾರಾದ್ರೂ ತುಂಬಾ ಕಷ್ಟ ಅಂತ ಹೇಳ್ಬಿಟ್ರೆ ಹೆಲ್ಪ್ ಮಾಡ್ಬಿಡ್ತಾ ಇದ್ದೆ. ಇದು ನನ್ನ ಪ್ಯಾಟ್ರನ್. ಇದರಿಂದ ನನಗೆ ತುಂಬಾ ಕಷ್ಟ ನಾನ್ ಫೇಸ್ ಮಾಡಿದ್ದೆ, ಆಯ್ತಾ. ಅವಾಗ ನನ್ಗೆ ಹೆಂಗ್ ಅನ್ಸ್ಬಿಡ್ತು, ನಾನು ಇನ್ ಮುಂದೆ ಯಾರಿಗೂ ಹೆಲ್ಪ್ ಮಾಡಲ್ಲ ಅಂತ. ಅದಾದ್ಮೇಲೆ ಸ್ವಲ್ಪ ಕಲಿತಾ ಕಲಿತಾ ಹೆಲ್ಪ್ ಮಾಡಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಡೋದ್ರ ಬದಲು ನನ್ನ ಕೈಲಿ ಆದಾಗ ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ, ನನ್ನ ಕೈಲಿ ಆಗಲ್ಲ ಅಂದ್ರೆ ನಾನು ಮಾಡಲ್ಲ, ಇದಕ್ಕೆ ನಾನು ಫಸ್ಟ್ ಡಿಕ್ಲೇರ್ ಮಾಡ್ಕೋತೀನಿ. ಇದನ್ನ ಕಲ್ತ್ಕೊಂಡೆ. ಈಗ ನನಗೆ ಆ ಪ್ರಾಬ್ಲಮ್ ಇಲ್ಲ. ಯಾಕೆ? ನನ್ನ ಕೈಲಾದ್ರೆ ಮಾತ್ರ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಮಾಡಲ್ಲ. ಒಂದು. ಎರಡನೇದು, ನಾನು ಸಡನ್ ಡಿಸಿಷನ್ ತಗೊಳ್ತಾ ಇದ್ದೆ. ಹ್ಮ್ ಬೇಗ ಡಿಸಿಷನ್ಸ್ ತಗೊಳ್ಳೋದು. ಏನೋ ಒಂದ್ ಕೋಪ ಬಂತ, ಈ ಡಿಸಿಷನ್ ತಗೋ. ಯಾರೋ ನಂಗೆ ಅಲ್ಲಿ ಚೆನ್ನಾಗಿದೆ ಇದನ್ನ ತಗೊಂಡ್ಬಿಡೋಣ, ಓ ಸರಿ ತಗೊಂಡ್ಬಿಡೋಣ. ಯಾವ್ದೋ ಅಂಗಡಿಗೆ ಹೋದ್ನಾ, ಈಗ ಅಂಗಡಿಗೆ ಹೋಗಿದ್ದೀನಿ, ಅವ್ರು ಬೇಜಾರ್ ಮಾಡ್ಕೋತಾರಲ್ಲ ಅದಕ್ಕೆ ಏನೋ ಒಂದು ತಗೊಂಡ್ಬಂದ್ಬಿಡೋದು. ಈ ತರ ಸುಮ್ನೆ ಅಯ್ಯೋ ನಾನು ನೋಡ್ದೆ, ನಂಗೇನು ಇಷ್ಟ ಆಗ್ಲಿಲ್ಲ, ಓಕೆ ನೋಡ್ಬಿಟ್ಟು I am sorry, ಈಗ ಸದ್ಯಕ್ಕೇನು ನಂಗೆ ಬೇಕಾದ್ರೆ ಗೊತ್ತಾಗ್ತಾ ಇಲ್ಲ ನಂಗೆ ಇಲ್ಲೇನು ತಗೊಳಕ್ಕೆ, thank you ಅಂತ ಹೇಳಿ ಬಂದ್ಬಿಡ್ಬೇಕು. ಅವ್ರಿಗೆ ಬೇಜಾರಾಗುತ್ತೆ, ಅವ್ರೇನು ಅನ್ಕೊಳ್ತಾರೆ ಅಂತ ನಾವು ಐನೂರು ರೂಪಾಯಿ ಸಾವಿರ ರೂಪಾಯಿ ಯಾಕೆ ಖರ್ಚು ಮಾಡ್ಬೇಕು, ಅವ್ರೇನು ಅನ್ಕೊಳ್ತಾರೆ ಅಂತ ಹೋಗಿದ್ದೀವಿ ಅಂತ ತಗೊಂಬರಕ್ಕೆ, ಕರೆಕ್ಟ್ ಅಲ್ವಾ? ಸೊ ಇವೆಲ್ಲ ನಾನು ಮಾಡ್ತಾ ಇದ್ದೆ, ನಾನೇ ತೊಂದರೆಗೆ ಸಿಕ್ಕಾಕೊಳ್ತಾ ಇದ್ದೆ. ಈಗ ಸಡನ್ ಡಿಸಿಷನ್ ತಗೊಳ್ಳಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾನು ಯಾವುದೋ ಒಂದು ಒಂದು ಹೊಸ ಪ್ರಾಜೆಕ್ಟ್ನ ಅಕ್ಸೆಪ್ಟ್ ಮಾಡಬೇಕಿತ್ತು.
ಸುಮಾರು ಪ್ರಾಜೆಕ್ಟ್ಗಳು ನನಗೆ ಬಂತು, ಯಾವುದೋ ಕೊಲಾಬ್ರೇಷನ್ಸ್ಗಳು ಬಂತು. ಮುಂಚೆ ಆಗಿದ್ದಿದ್ರೆ ಓ ಆ ವ್ಯಕ್ತಿ ಎಷ್ಟು ಒಳ್ಳೆಯವರಲ್ವಾ, ಓಕೆ ಫೈನ್ ಕೊಲಾಬ್ರೇಟ್ ಮಾಡ್ಕೊಂಡ್ಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಈಗ ಅದೆಲ್ಲ ನಾನು ಮಾಡಲ್ಲ. ಆ ಹೋದೆ, ನೋಡ್ದೆ, ಖಂಡಿತ ಹೌದು ಅವ್ರ ಇಂಟೆನ್ಷನ್ ಚೆನ್ನಾಗಿದೆ, ಅವ್ರ ವರ್ಕಿಂಗ್ ಸ್ಟೈಲ್ ಚೆನ್ನಾಗಿದೆ, ಅವರ ಒಂದು ಅಸೋಸಿಯೇಷನ್ ಜೊತೆ ನಾವು ಕೊಲಾಬ್ರೇಟ್ ಆಗಬಹುದು, ಎಲ್ಲ ನೋಡ್ಕೊಂಡು ಬಂದೆ. What next ಅಂದಾಗ ನಾವು ಏನ್ ಎಫರ್ಟ್ ಹಾಕ್ತೀವಿ, ನಾನು ನನ್ನ ಎಕ್ಸ್ಪೆಕ್ಟೇಷನ್ ಇಟ್ಟೆ. ಓಕೆ ನೋಡಿ, ನಮಗೆ ಡೈಲಿ ಬೇಕು, ಸುಮ್ಮನೆ ಒಂದು ಕ್ಲಾಸ್ ಕೊಟ್ಬಿಟ್ಟು ಬಿಡೋದಲ್ಲ, ನೀವು ಏನಾದ್ರೂ ಕೊಡ್ತೀರಾ ಅಂತ ಅಂದ್ರೆ ದಿನಾ ರೀಚ್ ಆಗೋ ತರ ಇರಬೇಕು, ದಿನ ಅವ್ರಿಗೆ ನಾವು ರೀಚ್ ಮಾಡ್ಬೇಕು, ಆ ತರ ಇದ್ರೆ ಮಾತ್ರ ನಾವು ನಮ್ ಜೊತೆ ಕೊಲಾಬ್ರೇಷನ್ ಮಾಡ್ಕೊಳ್ತೀವಿ ಅಂದಾಗ ಅಯ್ಯೋ ದಿನಾ ಕಮಿಟ್ಮೆಂಟ್ ಕೊಡಕ್ಕಾಗಲ್ಲ ಅಂತ ಅಂದ್ರು. ಹಾಗಿದ್ರೆ ಓಕೆ ಇವ್ರ ಜೊತೆ ನಾನು ಟೈಅಪ್ ಆಗಿ ಆಮೇಲೆ ಒದ್ದಾಡೋದ್ರ ಬದಲು ಬೆಟರ್ ನಾನು ಈಗ ಸುಮ್ನೆ ಇರೋದು ಒಳ್ಳೇದು ಅನ್ಕೊಂಡ್ಬಿಟ್ಟು ಸುಮ್ನೆ ಆಗ್ಬಿಟ್ಟೆ. ಯಾಕಿದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಇವೆಲ್ಲ ಅಬ್ಸರ್ವ್ ಮಾಡ್ಬೇಕು. ಈಗ ಮತ್ತೆ ನಾನು ಹೋಗಿ ತಗ್ಲಾಕೊಂಡ್ಬಿಟ್ಟು ಕೊಲಾಬ್ರೇಟ್ ಮಾಡಿ ಸೈನ್ ಮಾಡ್ಕೊಂಡು ಅನ್ಭವಿಸ್ಬೇಕಾಗತ್ತೆ ಆಮೇಲೆ ಅಲ್ವಾ. ಈ ತರ ನಾನು ಎಲ್ಲಾ ಕಡೆ ಮಾಡ್ಬಿಟ್ಟಿದ್ದೀನಿ. ಯಾರೋ ಒಬ್ರು ಅಂದ್ರೆ ನನ್ನ ಪ್ಯಾಟರ್ನ್ ಅಲ್ಲಿ ತುಂಬಾ ಕಡೆ ಮಾಡಿ ನಾನು ಫೇಸ್ ಮಾಡಿದ್ದೀನಿ. ಆದ್ರೆ ಈ ಸಲ ನಾನು ಅದನ್ನ ಮಾಡಲ್ಲ. ಸೊ ಇದು ನಾನು ಕಲ್ತಿರುವಂತದ್ದು. ಅಂದ್ರೆ ಚೆಕ್ ಮಾಡ್ಕೊಬೇಕು ನಮ್ ಫ್ರೀಕ್ವೆನ್ಸಿ. ಆ ಓಕೆ ಅವ್ರು ಬೇಜಾರ್ ಮಾಡ್ಕೊಳ್ತಾರೆ ಅಂತ ಮಾಡ್ಬಿಡೋದು, ಅವ್ರೇನ್ ಅನ್ಕೊಳ್ತಾರೋ ಅಂತ ಹ್ಞೂ ಅನ್ಬಿಡೋದು, ಹೊಟ್ಟೆ ತುಂಬಿದ್ರು ಕೂಡ ಅವ್ರು ಬೇಜಾರ್ ಮಾಡ್ಕೊಳ್ತಾರೆ ಸರಿ ಕೊಡಿ ತಿನ್ನೋಣ ಅಂತ ಇಲ್ಲ. ನಿಮ್ಗೆ ಹೊಟ್ಟೆ ಸ್ವಲ್ಪ ಖಾಲಿ ಇದ್ರೆ ಓಕೆ ಕೊಡಿ ಅಂತ ಹೇಳಿ ಎರಡೂ ಓಕೆ ಅಂದ್ರೆ ಫೈನ್. ನಿಮ್ಗೆ ಹೊಟ್ಟೆ ಫುಲ್ ತುಂಬಿದ್ರು ಇನ್ನೊಬ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಕ್ಕೋಸ್ಕರ ತಿನ್ನಕ್ ಹೋಗ್ಬೇಡಿ, ಇಲ್ಲ ನಿಜ ಬೇಡ ನನ್ಗೆ ಅಂತ ಡಿಕ್ಲೇರ್ ಮಾಡ್ಬಿಡಿ. ಸೊ ಈ ತರ ನೋ ಅನ್ನೋದನ್ನ ಪ್ರಾಕ್ಟೀಸ್ ಮಾಡಿ. ನಿಮ್ ನಿಮ್ಗೆ ಆ ಅಂದ್ರೆ ಆ ಸಂದರ್ಭದಲ್ಲಿ ನಾನು ಯಾಕೆ ಹೊಟ್ಟೆ ನೋವು ಬರ್ಸ್ಕೊಂಡೆ, ಆ ಸಂದರ್ಭದಲ್ಲಿ ನಾನು ಯಾಕೆ ದುಡ್ಡು ಲಾಸ್ ಮಾಡ್ಕೊಂಡೆ, ಆ ಸಂದರ್ಭದಲ್ಲಿ ನಾನು ಸೈನ್ ಹಾಕ್ಬಿಟ್ಟು ಎಲ್ಲಿ ತಗ್ಲಾಕೊಂಡ್ಬಿಟ್ಟೆ, ನಾನು ಆ ಸಂದರ್ಭದಲ್ಲಿ ಯಾರನ್ನ ನಂಬಿ ಕೆಲಸ ಮಾಡಿದೆ, ಆ ಸಂದರ್ಭದಲ್ಲಿ ನಾನು ಯಾರನ್ನ ನಂಬಿ ವ್ಯವಹಾರ ಮಾಡಿದೆ, ಅದನ್ನ ಮಾಡೋದ್ರ ಹಿಂದೆ ನನ್ನ ಮೆಂಟಾಲಿಟಿ ಹೇಗಿತ್ತು, ಓ ನಮ್ಮವರು ನಮ್ಮ ಕಡೆಯವರು ನಮ್ಮ ಜೊತೆಲಿರೋರು ಬೆಳೀಲಿ, ಇದು ಇಂಪಾರ್ಟೆಂಟಾ ಅಥವಾ ವ್ಯಕ್ತಿತ್ವ ಇಂಪಾರ್ಟೆಂಟಾ, ವ್ಯಕ್ತಿತ್ವ ಇರೋರ್ನ ತಗೊಬೇಕಾ ನಮ್ಮವರು ಅಂತ ತಗೋಬೇಕಾ? ನಮ್ಮೋರು ಗಿಮ್ಮೋರು ಎಲ್ಲ ಸೈಡಿಗಿಟ್ಟು ವ್ಯಕ್ತಿತ್ವ ಯಾರಿಗಿದೆ, ಅರ್ಹತೆ ಯಾರಿಗಿದೆ, ಯೋಗ್ಯತೆ ಯಾರಿಗಿದೆ, ಡಿವೈನ್ ಕನೆಕ್ಷನ್ ಯಾರಿಗಿದೆ, ಅವ್ರನ್ನ ನಾವು ತಗೋಬೇಕಾಗಿದೆ. ಇದೆಲ್ಲ ಯೋಚನೆ ಮಾಡಿ ನನ್ನ ಹಳೆಯ ತಪ್ಪುಗಳಿಂದ ಪಾಠ ಕಲ್ತು ಈಗ ಅದನ್ನ ರಿಪೀಟ್ ಮಾಡಿದೆ. ಈಗಲೂ ಒಂದು ಪ್ರಾಜೆಕ್ಟ್ ಬಂದಿತ್ತು, ಆ ಈಗ ಸದ್ಯಕ್ಕೆ ಒಂದು ತ್ರೀ ಮಂತ್ಸ್ ನಾನು ಅದ್ರ ಕಡೆ ತಲೆ ಕೆಡ್ಸ್ಕೊಳ್ಳಲ್ಲ ಅಂದೆ. ಓಕೆ, ನಾನು ಸುಮ್ಮನೆ ಆಗ್ಬಿಟ್ಟೆ. ಇಲ್ಲ ನಾನು ತ್ರೀ ಮಂತ್ಸ್ ಬಿಟ್ಬಿಡಿ, ನಾನು ಆಮೇಲೆ ನೋಡ್ತೀನಿ ಅಂತ. ಇನ್ನೂ ಒಂದು ಆಪರ್ಚುನಿಟಿ ಬಂತು, ಇಲ್ಲ ಒಂದು ಮೂರು ತಿಂಗಳು ನಾನು ಅದಕ್ಕೆ ಇನ್ವಾಲ್ವ್ ಆಗೋಕ್ಕಾಗಲ್ಲ ರೈಟ್ ನಾವು, ಸೊ ನಂಗೆ ಟೈಮ್ ಬೇಕು, ಆಮೇಲೆ ನಾನು ಮಾಡ್ತೀನಿ ಅಂತ ಅಂದೆ. ಸೊ ಮುಂಚೆ ಆಗಿದ್ರೆ ಓಕೆ ಅಂತ ಮಾಡ್ಕೊಂಡ್ಬಿಡ್ತಿದ್ದೆ. ಯಾಕೆ ನಾವೇ ತಪ್ಪುಗಳನ್ನ ಮಾಡಿಬಿಟ್ಟು ನಾವೇ ತಗೊಂಡಿರೋ ನಿರ್ಧಾರಕ್ಕೆ ನಾವೇ ಸಫರ್ ಆಗ್ತೀವಿ. ಇದು ಒಂದು. ಎರಡನೇದು, ಇದು ಎಲ್ಲಿಂದ ಕಲ್ತಿದ್ ಪಾಠ, ನನ್ನ ಹಳೆಯದಕ್ಕೆ ಫ್ರೀಕ್ವೆನ್ಸಿ ಕನೆಕ್ಟ್ ಮಾಡ್ಕೊಂಡೆ, ಯಾವ್ಯಾವ್ದು ಹೆಂಗೆ ಹೆಂಗೆ ಏನೇನು ಮಾಡಬೇಕು ಅಂತ. ಸೊ ಎಷ್ಟೋ ಪ್ರಾಬ್ಲಮ್ಸ್ಗಳು ನಾನು ತಡೀತಾ ಇದ್ದೀನಿ ಇವಾಗ. ಅಂದ್ರೆ ಕಣ್ಣಿಗೆ ಕಾಣಿಸೋಕ್ ನಮಗೆ ಗೊತ್ತಿದ್ರು ಕ್ರಿಯೇಟ್ ಮಾಡ್ಕೊಳ್ಳೋವಂಥದ್ದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ. ಈ ರೀತಿ ಡೈಲಿ ನಾವು ಮೆಂಟಲ್ ಸ್ಟೇಟಸ್, ಇವತ್ತು ಯಾ ಹೇಗಿದ್ದೀನಿ ನಾನು, ಓಕೆ ಇವತ್ತು ಯಾಕೆ ನಂಗೆ ಬೇಜಾರಾಗ್ತದೆ, ಇವತ್ತು ನಾನು ಬೇಜಾರಾಗಿದ್ದೀನಿ ಅಂದರೆ ಏನೇನು ಏನೇನು ನೋಡಿದ್ದೀನಿ ನಾನು, ಏನೇನು ಕೇಳಿದ್ದೀನಿ ನಾನು, ಏನು ಮಿಸ್ ಆಗ್ತದೆ, ಏನೋ ಕೊರತೆ ಇದೆಯಲ್ಲ ಏನದು, ಇವೆಲ್ಲವೂ ಹುಡ್ಕೊಳ್ಳೋಕೆ ಸ್ಟಾರ್ಟ್ ಆದಾಗ ನಮಗೆ ಗೊತ್ತಾಗುತ್ತೆ, ಓ ನಾನು ಯಾಕೆ ಲೋ ಫ್ರೀಕ್ವೆನ್ಸಿಯಲ್ಲಿದ್ದೀನಿ. ಸೊ ಲೋ ಫ್ರೀಕ್ವೆನ್ಸಿ ಫೀಲ್ ಆಗ್ತಿದೆ ಅಂದರೆ, ನೋಡಪ್ಪ ಶಿವ ನನಗೆ ಯಾಕೋ ತುಂಬ ಲೋ ಫ್ರೀಕ್ವೆನ್ಸಿ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಈ ವಿಚಾರಕ್ಕೆ ಆಗ್ತಾ ಇದೆ, ಇದ್ರ ಜೊತೆ ನಂಗೆ ಫೈಟ್ ಮಾಡೋಕೆ ಆಗ್ತಾ ಇಲ್ಲ, ನನ್ನ ಎನರ್ಜಿ ಡ್ರೈ ಆಗ್ತಿದೆ, ಪ್ಲೀಸ್ ನೀನೇ ನೋಡ್ಕೋ ಅಂದಾಗ ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ಮತ್ತೆ ನಾನು ಅದರಿಂದ ಹೊರಗೆ ಬರೋದು ಹೇಗೆ? ನನ್ನ ಪ್ರಕಾರ ನನ್ನ ಪ್ರತಿ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಕ್ಕಿರೋದು ಭಗವಂತನಿಂದಾನೆ. ಸೊ ಸರೆಂಡರ್ ಅನ್ನೋದು ನಾನು ತುಂಬ ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತೀನಿ. ಸೊ ನಾನು ಎಂಥ ಪರಿಸ್ಥಿತಿಯಲ್ಲೂ ನಾನು ಇದೆಲ್ಲ ಹೆಂಗೆ ಗೊತ್ತಾಯ್ತು ನನಗೆ, ಹಳೆ ತಪ್ಪನ್ನ ನಾನು ವಾಪಸ್ ಪರಿಶೀಲನೆ ಮಾಡ್ಕೊಂಡಾಗ ನಂಗೆ ಅರ್ಥ ಆಯಿತು. ಹಾಗೆ ನೀವು ನಿಮ್ಮ ಲೈಫಲ್ಲಿ ಎಲ್ಲಾದರೂ ಸಫರ್ ಆಗ್ತಾ ಇದ್ರೆ ಸ್ವಲ್ಪ ಹಳೇದನ್ನ ಎಲ್ಲ ಅನಲೈಸ್ ಮಾಡ್ಕೊಳ್ಳಿ. ನಾನು ಅವಾಗ ಮಾಡಿದ ತಪ್ಪನ್ನೇ ಇವಾಗಲೂ ಮಾಡ್ತಾ ಇದ್ದೀನಾ, ಅವಾಗ ಮಾಡಿದ ಮಿಸ್ಟೇಕ್ನೇ ಇವಾಗಲೂ ಮಾಡ್ತಾ ಇದ್ದೀನಾ, ಅವಾಗ ನಾನು ಬ್ಯಾಡ್ ಫ್ರೆಂಡ್ಶಿಪ್ಗೆ ಹೋಗೋಕೆ ಮುಂಚೆ ನನಗೆ ಇದ್ದಿದ್ದ ಮನಸ್ಥಿತಿ ಇವಾಗಲೂ ಇದೆಯಾ, ಅವಾಗ ನಾನು ಸಡನ್ನಾಗಿ ಡಿಸಿಷನ್ ತೊಗೊತಿದ್ದೆ ಈಗಲೂ ಸಡನ್ನಾಗಿ ಡಿಸಿಷನ್ ತೊಗೊತಾ ಇದ್ದೀನಾ, ಈ ಥರ ಎಲ್ಲ ಅನಲೈಸ್ ಮಾಡ್ಕೊಳ್ಳಿ. ಅವಾಗ ನಾನು ಆ ಪ್ರಾಬ್ಲಮಿಂದ ಹೆಂಗೆ ಹೊರಗೆ ಬಂದೆ, ಈಗ ಅದರಿಂದ ನಾನು ಹೊರಗೆ ಬರಬೇಕು, ಅವಾಗ ನಾನು ಬರಬೇಕಾದ್ರೆ ತುಂಬ ಟೈಮ್ ತೊಗೊಂಡೆ, ಬಟ್ ಈಗ ನಾನು ಬೇಗ ಬರಬೇಕು. ಸೊ ಈ ಥರ ಅನಲೈಸ್ ಮಾಡ್ಕೊಳ್ಳಿ. ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ನೀವೇ ಹುಡ್ಕೊಂತೀರಾ, ನಿಮ್ಮ ನೀವೇ ಸ್ಟ್ರೆಂಥನ್ ಆಗ್ತೀರಾ ಒಳಗಡೆಯಿಂದ, ಓಕೆನಾ? ಸೊ ಅದಕ್ಕೆ ಎವ್ರಿ ಡೇ ನಮ್ಮ ಮೆಂಟಲ್ ಸ್ಟೇಟಸ್ ಬಗ್ಗೆ ನಮಗೆ ಗಮನ ಇರಬೇಕು. Because ನಮ್ಮ ಮೆಂಟಲ್ ಸ್ಟೇಟಸ್ ಹೇಗಿರುತ್ತೆ ಹಾಗೆ ಪ್ರಪಂಚ ಇರುತ್ತೆ, ನಮ್ಮ ಜೊತೆ ಸಿಗೋ ಜನಗಳು ಇರ್ತಾರೆ. Thank you.